ಜಿಎಂ ಟಿವಿ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ಅನುಶ್ರೀ ಬಿ ಕುಲಕರ್ಣಿ. ಈಗ ಸುದ್ದಿಯತ್ತ ಹೋಗೋಣ. ವಾರ್ತೆಗಳ ವಿವರ. ಇಂದಿನ ಮುಖ್ಯಾಂಶಗಳು.
ಕುಷ್ಟಗಿ ನಗರದ ಆರಾಧ್ಯ ದೈವ ಗ್ರಾಮ ದೇವತೆ ಶ್ರೀ ದ್ಯಾಮಮ್ಮ ದೇವಿಯ ಜಾತ್ರಾ ಮಹೋತ್ಸವದ ನಿಮಿತ್ತ ಕುಷ್ಟಗಿ ನಗರದ ಸಮಸ್ತ ಸಾರ್ವಜನಿಕರು ಆಚರಿಸಬೇಕಾದ ಪದ್ಧತಿ ಹಾಗೂ ನಿಯಮಗಳನ್ನು ಸಮಿತಿಯ ಕಾರ್ಯದರ್ಶಿ ಈರಣ್ಣ ಸೊಬರದ್ ಅವರು ನಮ್ಮ ವಾಹಿನಿಯ ಮುಖಾಂತರ ತಿಳಿಸಿದರು. ಇದೇ ತಿಂಗಳು ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ಹಾಗೂ ಗೊಂದಲಗಳ ಬಗ್ಗೆ ಸವಿಸ್ತಾರವಾಗಿ ಜಾತ್ರಾ ಸಮಿತಿಯ ಕಾರ್ಯದರ್ಶಿ ಈರಣ್ಣ ಸೊಬರದ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಜಿ ಕೆ ಹಿರೇಮಠ್ ಅವರು ನಮ್ಮ ವಾಹಿನಿಗೆ ಮಾಹಿತಿ ನೀಡಿದರು. ಇದೇ ವೇಳೆ ಸಮಿತಿಯ ಸದಸ್ಯರಾದ ಶೇಖ್ ಮೆಹಬೂಬ್ ಸುಬಾನಿ ಗೋನಾಳ್, ಗವಿಯಪ್ಪ ಕಟ್ಟಿಮನಿ ಹಾಗೂ ಸಮಿತಿಯ ಇತರೆ ಸದಸ್ಯರು ಉಪಸ್ಥಿತರಿದ್ದರು. ಇದು G M News Kushtagi.
Kushtagi ನಗರದ ಸಮಸ್ತ ಸಾರ್ವಜನಿಕರು ಮತ್ತು ವ್ಯಾಪಾರಿ ವರ್ಗದವರಲ್ಲಿ ಶ್ರೀ ದ್ಯಾಮವ್ವ ದೇವಿ ಜಾತ್ರಾ ಸಮಿತಿಯ ವಿಜ್ಞಾಪನೆಗಳೇನೆಂದರೆ, ಈ ಮೊದಲೇ ಡಂಗುರ ಸಾರಿದಂತೆ ಹಾಗೂ ಮೂಲ ಕರಪತ್ರದಲ್ಲಿನ ಮಾಹಿತಿಯಂತೆ ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ಬೆಳಗಿನ ಜಾವದಲ್ಲಿ ನಗರದ ಸೀಮೆಯ ಸುತ್ತಲೂ ಹಾಲು ತುಪ್ಪ ಎರೆಯುವ ಮೂಲಕ ಜಾತ್ರೆಯು ಪ್ರಾರಂಭಗೊಳ್ಳುತ್ತದೆ. ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದೇ ಸಾಯಂಕಾಲ ನಗರದ ಎಲ್ಲ ದೇವಸ್ಥಾನಗಳಲ್ಲಿ ನಂದಾದೀಪ ಹಾಕಲಾಗುವುದು. ಕಾರಣ, ಎಲ್ಲ ದೇವಸ್ಥಾನದ ಸುತ್ತಮುತ್ತಲಿನ ಮನೆಯವರು ಎಣ್ಣೆ ಬತ್ತಿ ಹಾಕಿ ದೀಪ ಹಚ್ಚಬೇಕು ಮತ್ತು ಸಂಜೆ ಐದು ಗಂಟೆಯ ಒಳಗಡೆ ಕಾಯಿ ಒಡೆಸುವವರು ದೀಪ ಹಾಕುವ ಮುಂಚೆಯೇ ಕಾಯಿ ಕರ್ಪೂರ ಮಾಡಿಸಿಕೊಳ್ಳಬೇಕು. ಸಂಜೆ ಐದು ಗಂಟೆಯ ಒಳಗಡೆ ಊರಿನ ಕಟ್ಟೆದುರ್ಗಮ್ಮ ದೇವಸ್ಥಾನ ಅಥವಾ ವೀರಭದ್ರ ದೇವರ ದೇವಸ್ಥಾನ ಅಥವಾ ಭಾಗ್ಯದ ಹನುಮಂತ ದೇವರ ದೇವಸ್ಥಾನ ಅಥವಾ ಯಾವುದೇ ದೇವಸ್ಥಾನಗಳಲ್ಲಿ ಕಾಯಿ ಒಡೆಸುವವರು ನಿಗದಿತ ಸಮಯ ಅಂದರೆ ಸಂಜೆ ಐದು ಗಂಟೆಯ ಒಳಗಡೆ ಕಾಯಿ ಒಡೆಸುವ ಕಾರ್ಯವನ್ನು ಮುಗಿಸಬೇಕು. ನಂದಾದೀಪ ಹಾಕಿದ ನಂತರ ಕಾಯಿ ಒಡೆಸುವಂತಿಲ್ಲ. ಅಂದರೆ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಕಾಯಿ ಒಡೆಸುವಂತಿಲ್ಲ. ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಬೆಳಗಿನ ಜಾವ ಸಪ್ತ ಭಜನೆ ಶ್ರೀ ದ್ಯಾಮವ್ವ ದೇವಿಯ ಗುಡಿಯ ಆವರಣದಲ್ಲಿ ಪ್ರಾರಂಭಗೊಂಡು ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಯುವುದು. ನಂತರ ಪೂರ್ವ ಪದ್ಧತಿಗಳಂತೆ ಅಮ್ಮನ ಜಾತ್ರೆಯು ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಯುತ್ತದೆ. ಇದಲ್ಲದೆ ಯಾವುದೇ ತರಹದ ಊಹಾಪೋಹಗಳ ಸುದ್ದಿಗಳಿಗೆ ಕಿವಿಗೊಡಬಾರದು.
ಹಾಗೂ ದಯವಿಟ್ಟು ತಪ್ಪು ಸಂದೇಶಗಳನ್ನ ಹರಡಬೇಡಿ, ಸಾರ್ವಜನಿಕರಲ್ಲಿ ಗೊಂದಲ ಉಂಟು ಮಾಡಬಾರದೆಂದು ವಿನಂತಿ. ಇದಲ್ಲದೆ ಪವಿತ್ರ ರಂಜಾನ್ ಆಚರಣೆಯು ಪ್ರತಿ ವರ್ಷದಂತೆ ನಡೆಯುತ್ತದೆ. ಕಾರಣ ಸಕಲ ಸದ್ಭಕ್ತರು ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಯುವಂತ ದ್ಯಾಮವ್ವ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಈ ದೇವಿಯ ಸೇವೆಯನ್ನ ಸಲ್ಲಿಸಿ ತಾವು ದೇವಿಯ ಕೃಪೆಗೆ ಪಾತ್ರರಾಗಬೇಕಂತ ವಿನಂತಿಸಿಕೊಳ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಈ ದ್ಯಾಮವ್ವನ ಜಾತ್ರೆಯ ಸಲುವಾಗಿ ಈ ಊರಲ್ಲಿ ಕೆಲವೊಂದು ಗೊಂದಲದ ವಾತಾವರಣ ಸೃಷ್ಟಿಯಾಗಿರೋದು ಸಮಿತಿಯ ಗಮನಕ್ಕೆ ಬಂದೈತೆ. ಏನಂತಂತಂದ್ರ, ನಾವು ಮೊದಲ ಏನು ಪಾಂಪ್ಲೆಂಟ್ನಾಗ ಹಾಕಿವಿ ಅದ ಪದ್ಧತಿ ಪ್ರಕಾರದ ಜಾತ್ರೆ ನಡೀತೈತೆ, ಯಾವುದೇ ಅದರಲ್ಲಿ ಬದಲಾವಣೆ ಇಲ್ಲ. ಪ್ರಕಾರ ಅಂತಂತಂದ್ರ ಕುಟ್ಟಬಾರ್ದು, ಬೀಸಬಾರ್ದು, ಮೊದ್ಲೇನು ರೊಟ್ಟಿ ಬಡಿಬಾರ್ದು, ಕುಟ್ಟಬಾರ್ದು, ಇವೆಲ್ಲ ಕಂಪಲ್ಸರಿ ಒಂಬತ್ತನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನ ತನಕ ಇವನು ಮುಂದುವರ್ಸ್ಬೇಕು. ಒಗ್ಗರಣೆ ಹಾಕ್ಬಾರ್ದ್ರಿ, ಹಂಗ್ ಮಾಡಬಾರ್ದು, ಇಂಥವೆಲ್ಲ ಊಹಾಪೋಹಗಳಿಗೆ ಯಾರೂ ಸಾರ್ವಜನಿಕರು ಗಮ್ ಗಮನಕ್ಕೆ ತೆಗೆದುಕೊಳ್ಬಾರ್ದು. ಯಾಕಂತಂದ್ರ ಲಟ್ಸ್ಬೋದು, ಲಟ್ಸಿ ಮಾಡ್ಬೋದು, ಚಪಾತಿ ಮಾಡ್ಬೋದು, ಒಟ್ಟು ಒಗ್ಗರಣೆ ಒಗ್ಗರಣೆ ಹಾಕ್ಬೋದು, ಅಡಿಗೆ ಮಾಡ್ಬೋದು, ಅದಕ್ಕೇನ್ ಸಂಬಂಧ ಇಲ್ಲ. ಆ ಕುಟ್ಟೋದು, ಬೀಸೋದು, ಈ ಮತ್ತೆ ಆ ರೊಟ್ಟಿ ಬಡಿಯೋದು, ಮಷೀನ್ಗಳು ಏನೇನ್ ಅದಾವಲ್ಲ ಅವು ಎಲ್ಲವೂ ಬಂದು ಒಂಬತ್ತನೇ ತಾರೀಕಿಂದನೂ ಬಂದು.
ಜನರ ತಲೆಯಲ್ಲಿ ಏನ್ ಗೊಂದಲ ಅಂದ್ರ, ಕೆಲವೊಬ್ರು ನನ್ನ ಕೂಡ ಆ, ಭೇಟಿ ಮಾಡಿ ಮಾತಾಡಿದ್ರು. ಏನಂದ್ರೆ, ಈಗ ನಾವೇನ್ರಿ ಒಗ್ಗರಣೆ ಹಾಕ್ಬಾರ್ದನ್ರಿ, ಹಂಚಿಡಬಾರ್ದನ್ರಿ, ನಾವ್ ಅಡಿಗೆ ಮಾಡಬಾರ್ದನ್ರಿ, ಮತ್ತೆ ನಾವ್ ಅಲ್ಲೇ ಹೋಗಿ ಊಟ ಮಾಡ್ಕೊಂಡ್ ಆಗ್ಲಾರ.
ಏ ಹಂಚಿಡ್ಬೇಡಂತೆ
ಅದಕ್ಕೆ ಇಲ್ಲ, ಯಾವುದೇ ಗೊಂದಲಕ್ಕೆ ಒಳಗೊಳ್ಬಾರ್ರಿ, ವಿಚಾರ ಮಾಡ್ರಿ.
ಏನೇನೇನೇನೋ ಇಲ್ಲ, ಗೊಂದಲ ಗೊಂದಲದ ಪ್ರಶ್ನೆನೇ ಇಲ್ಲ ಅದ್ರಾಗ. ಚಪಾತಿ ಮಾಡ್ಬೋದು, ಹಂಚಿಡ್ಬೋದು, ಎಲ್ಲ ಮಾಡ್ಬೋದು, ಅದಕ್ಕೇನ್ ಸಂಬಂಧ?
ರೊಟ್ಟಿ ಒಂದು ಮಾಡೋದು ಬಿಟ್ಟು
ರೊಟ್ಟಿ ಮಾಡೋದ್ ಬಿಟ್ಟು, ಕುಟ್ಟೋದ್ ಬಿಟ್ಟು, ಬೀಸೋದ್ ಬಿಟ್ಟು, ರೊಟ್ಟಿ ಮಾಡೋದ್ ಬಿಟ್ಟು, ಖಾರ ಕುಟ್ಟೋದು, ಚಟ್ನಿ ಕುಟ್ಟೋದು, ಇವೆಲ್ಲ ಕುಟ್ಟೋ ಏನದಾವಲ್ಲ ಅವನು ಮಾಡಬಾರ್ದು.
ಜನರಲ್ಲಿ ಗೊಂದಲದ ಪ್ರಶ್ನೆಗಳು ಮೂಡ್ಯಾವ ಅಂತ ಅಷ್ಟೇ ನಾನು ನಿಮ್ಮನ್ನ ಕೇಳ್ತಾ ಇರೋದು ಅಷ್ಟೇ, ಮತ್ತೇನಿಲ್ಲ.
ದಿನನಿತ್ಯದ ಕಾರ್ಯಕ್ರಮ ಏನದಾವ ಅದಕ್ಕ ಅವ್ರು ತಮ್ ತಮ್ ತಿಳ್ ತಿಳಿದಂಗ ಕೆಲವೊಬ್ರು ಆ, ತಮ್ಮ ಅನುಕೂಲಕ್ಕೆ ತಕ್ಕಂತ ತಕ್ಕಂಗ ಇದನ್ನ ತಿರ್ಸಕ ಪ್ರಯತ್ನ ಮಾಡ್ತಾರ. ಅದ್ರ ಬಗ್ಗೆ ಮಾತಾಡೋದ್ ಬೇಡ.
ಆದ್ರ ಆ, ನಾವೇನ್ ಪಾಂಪ್ಲೆಂಟ್ಸ್ ಹಾಕ್ಸಿವಲ್ಲ, ಪಾಂಪ್ಲೆಂಟ್ಸ್ನಾಗ ಏನು ನಾವು ಆ, ನಿಯಮಗಳನ್ನ ಪಾಲಿಸ್ಬೇಕಂತ ಹೇಳಿವಲ್ಲ, ಅದನ್ನ ಚಾಚು ತಪ್ಪದೆ ತಾ ಸಾರ್ವಜನಿಕರು ಪಾಲಿಸ್ಬೇಕು. ಪಾಲಿಸಿದಿ ಪಾಲಿಸಿದ್ರ ಆ ದೇವಿಗೆ ಕೃಪೆಗೆ ಪಾತ್ರರಾಗ್ತೀವಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಯಾರ್ಯಾರೋ ಗೊಂದಲದ ಸುದ್ದಿ ಹಬ್ಸ್ಯಾರಂತ ಗೊತ್ತಾದ ಮ್ಯಾಗನ ಮತ್ತೊಂದ್ ಸಾರಿ ಅನಿವಾರ್ಯವಾಗಿ ತಮ್ಮ ಮುಂದ ಈ ಹೇಳಿಕೆ ನೀಡಬೇಕಾಗೈತೆ. ಒಂಬತ್ತನೇ ತಾರೀಕಿನಿಂದ ಇಪ್ಪತ್ನಾ ತಾರೀಕುವರೆಗೆ ಏನು ಜಾತ್ರೆ ಕಾರ್ಯಕ್ರಮ ಮೊದ್ಲಾಗ ಪೂರ್ವ ಬಾವಿಲಿಂದ ಚಾಲುವಾಗಿದಂತ ಕಾರ್ಯಕ್ರಮ ಅದೇ ರೀತಿಯಾಗಿ ನಡೀತಾ. ದಯಮಾಡಿ ಯಾರು ಗೊಂದಲ ಆಗುವಂತ ಹೇಳಿಕೆಯನ್ನ ಕೊಡಬಾರ್ದು. ಯಾರಿಗಾದ್ರೂ ಅಂತವು ತಿಳಿದ್ರಂದ್ರ ಇಮಿಡಿಯೇಟ್ ಆಗಿ ಕಮಿಟಿಯರಿಗೆ ಫೋನ್ ಮಾಡಿ ಕೇಳ್ಕೇಳ್ರಿ. ಇದ್ರ ಏನು ಬದಲಾವಣೆನೂ ಇಲ್ಲ, ಏನೂ ಇಲ್ಲ. ಒಂಬತ್ತನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನವರೆಗೆ ಮೊದ್ಲಾಗ ಏನು ಡಂಗ್ರ ಸಾರಿದ್ವಲ್ಲ, ಅದೇ ರೀತಿಯಾಗಿ ಜಾತ್ರೆ ನಡೀತೈತೆ, ಅದೇ ರೀತಿಯಾಗಿನ ಜಾತ್ರೆ ನೆರವೇರ್ಬೇಕಂತ ಎಲ್ಲರದು ಸಂಕಲ್ಪ ಐತೆ. ಅದಕ್ಕಾಗಿ ಸುದ್ದಿನ ಸುಳ್ಳು ಸುಳ್ಳ ಯಾರು ಹಬ್ಬಿಸ್ಬಾಡ್ರಿ. ಯಾರ ಸುಳ್ಳು ಸುದ್ದಿ ಹಬ್ಬಿಸಿದ್ರು ಜನರು ಯಾರು ಅದಕ್ಕ ಕಿವಿ ಕೊಡಬಾಡ್ರಿ. ತಾವೆಲ್ಲರೂ ಕೂಡ ಒಂಬತ್ತನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನವರೆಗೆ ಈ dyamamma devi ದೇವಸ್ಥಾನ ಆವರಣದೊಳಗಿದ್ದು ಜಾತ್ರೆಯನ್ನ ಅಗ್ದಿ ವಿಜೃಂಭಣೆಯಿಂದ ಆಚರಿಸಿ ಅರವತ್ತೈದು ವರ್ಷದಿಂದ ನಿಂತಂತ ಜಾತ್ರೆ ಪುನರ್ ಪ್ರಾರಂಭ ಏನು ಗೊಂಡತೆ ಅದೆಲ್ಲ ಕೂಡ ಸುಗಮವಾಗಿ ಸಾಗೋದಕ್ಕ ತಾವು ಕೂಡ ಕೈ ಜೋಡಿಸ್ಬೇಕಂತ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಇವತ್ತೇನು ಈ ದೇವಸ್ಥಾನದ ಆವರಣದಾಗ ನಿಂತ್ಕೊಂಡು ಈ ಮಾಹಿತಿನ ನಾವು dyamamma devi ಜಾತ್ರಾ ಸಮಿತಿಗೆ ಏನ್ ಶೇರ್ ಮಾಡಿವಲ್ಲ, ದಯಮಾಡಿ ನಿಮ್ ನಿಮ್ ಮೊಬೈಲ್ನಿಂದ ಸಾಧ್ಯ ಆದಷ್ಟು ಕುಷ್ಟಗಿ ನಗರದ ಪ್ರತಿಯೊಬ್ಬ ಜನರಿಗೂ ಈ ಮಾಹಿತಿ ತಲುಪಂಗ ತಮ್ಮ ಗ್ರೂಪು ಅಥವಾ ವೈಯಕ್ತಿಕವಾಗಿ ಎಲ್ಲರಿಗೂ ಕೂಡ ಈ ಮಾಹಿತಿಯನ್ನ ರವಾನಿಸಬೇಕು ಅಂತ ಕೂಡ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇವೆ. ಯಾವುದೇ ರೀತಿಯ ಬದಲಾವಣೆ ಇಲ್ಲ. ಒಂಬತ್ತರಿಂದ ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಜಾತ್ರೆ ನೆರವೇರುತ್ತೆ. ಅದಕ್ಕಾಗಿ ಯಾವುದು ಗೊಂದಲದ ಹೇಳಿಕೆ ಬೇರೆ ಯಾರು ನೀಡಬಾರ್ದು. ಇದನ್ನು ಸಾವು ಸಾಧ್ಯ ಆದಷ್ಟು ಎಲ್ಲಾ ಗ್ರೂಪಿಗೂ ಮತ್ತು ತಮ್ಮ ಗೆಳೆಯರ ಬಳಗಕ್ಕೂ ಶೇರ್ ಮಾಡ್ರಿ ಅಂತ ವಿನಂತಿಸಿಕೊಳ್ತೇವೆ.
Thank you sir, thank you.
Kushtagi ಸುತ್ತಮುತ್ತಲಿನ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಜಿಎಂ ಟಿವಿ. ನಮ್ಮ ಯೂಟ್ಯೂಬ್ ಚಾನೆಲ್ ಆದ ಜಿಎಂ ನ್ಯೂಸ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು. ಮುಂದಿನ ಸುದ್ದಿಯೊಂದಿಗೆ ಭೇಟಿಯಾಗೋಣ.